Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಚಿಕ್ಕಮುನಿಮಂಗಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆಸ್ತಿಯನ್ನ ಸರ್ವೆ ಮಾಡಿಸಿಕೊಡಬೇಕು ಎಂದು ಶಾಲೆಯ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೂ ಹಾಗೂ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಚಿಕ್ಕಮುನಿಮಂಗಲ ಸರ್ಕಾರಿ ಶಾಲೆಯ ಆಸ್ತಿ ಸರ್ವೆ ಮಾಡಿದ ಅಧಿಕಾರಿಗಳು. ಅದರಂತೆ ಇಂದು ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್, ಕಂದಾಯ ಇಲಾಖೆ ಅಧಿಕಾರಿಗಳು ಚಿಕ್ಕಮುನಿಮಂಗಲ ಗ್ರಾಮಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ಮಾಡಿ ಶಾಲೆಯ ಆಸ್ತಿ ಹಾಗೂ ಶಾಲೆಯ ಆಸ್ತಿ ಒತ್ತುವರಿಯಾಗಿದ್ದನ್ನ ಗುರುತಿಸಿಕೊಟ್ಟರು. ನಂತರ ಮಾತನಾಡಿದ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್, ಮೂವತ್ತ ಆರು ಗುಂಟೆ ಆಸ್ತಿಯನ್ನ ದಾನಿಗಳು ದಾನ ಮಾಡಿದ್ದು, ಕೆಲವರು ಶಾಲೆ ಆಸ್ತಿಯಲ್ಲಿ ಜಾನುವಾರುಗಳನ್ನ ಕಟ್ಟಿ ಹಾಕಿಕೊಂಡಿದ್ದು ಶಾಲಾ ಮಕ್ಕಳಿಗೆ ಹೋಗಿ ಬರಲು ತೊಂದರೆಯಾಗುತ್ತಿತ್ತು. ಈ ಕಾರಣದಿಂದ ಈ ದಿನ ಸರ್ವೆ ಕಾರ್ಯ ನಡೆಸಿ ಶಾಲೆಯ ಆಸ್ತಿ ಎಷ್ಟು ಇದೆ ಎಂದು ಗುರುತಿಸಿಕೊಟ್ಟಿದ್ದೇವೆ ಎಂದು ಹೇಳಿದ್ದಾರೆ.
ಅಂಬಾಯಿದುರ್ಗ ಹೋಬಳಿ ಚಿ ಚಿಕ್ಕಮುನಿಮಂಗಲ ಎಂಬ ಗ್ರಾಮಕ್ಕೆ ನಾವು ಇವತ್ತು ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ. ಇದು ಸರ್ವೆ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಈ ಸ್ಕಾ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಸರ್ವೆ ಆಫೀಸ್ಗೆ ಬಂದು ನಮಗೆ ಹೀಗೆ ಮೂವತ್ತಾರು ಕುಂಟೆ ಮುನಿಯಪ್ಪನವರು ದಾನ ಮಾಡಿದ್ದಾರೆ, ಈ ಜಾಗವನ್ನು ಗುರುತಿಸ್ಕೊಡಿ ಅಂತ ಅವರು ನಮ್ಗೆ ಅರ್ಜಿಯನ್ನು ಹಾಕಿದ್ದಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಈ ಇದು ಈ ಸರ್ವೆ ನಂಬರ್ ಊರಿನ ಪಕ್ಕದಲ್ಲೇ ಇರೋದ್ರಿಂದ ಜಾನುವಾರುಗಳು ಹಾಗೂ ಜನರು ಜಾಸ್ತಿ ಓಡಾಡ್ತಾ ಇರ್ತಾರೆ. ಇದರಿಂದ ಆ ಸ್ಕೂಲ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇರ್ತದೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡಚಣೆ ಉಂಟಾಗುತ್ತೆ. ಆದ್ದರಿಂದ ನಾವು ಇವತ್ತು ಈ ಸ್ಥಳಕ್ಕೆ ಬಂದು ಪ ಭಾಗಿದಾರರಿಗೆಲ್ಲ ನೋಟಿಸನ್ನು ಜಾರಿ ಮಾಡಿ ಅಳತೆಯನ್ನು ಗುರುತಿಸಿದ್ದೀವಿ. ಇದರಲ್ಲಿ ಒಂದು ಉತ್ತರಕ್ಕೆ ಒಂದು ಎರಡು ಗುಂಟೆಯಷ್ಟು ಜಾಗ ಒತ್ತುವರಿ ಆಗಿರ್ತದೆ. ಬೇರೆಯವರು ಸರ್ವೆ ನಂಬರವರು ಒತ್ತುವರಿ ಮಾಡಿರ್ತಾರೆ. ಈಗ ಮುಂದಿನ ದಿನಗಳಲ್ಲಿ ಅವರಿಗೆಲ್ಲ ನಾವು ನೋಟಿಸನ್ನು ಜಾರಿ ಮಾಡಿ ಈ ಒತ್ತುವರಿಯನ್ನು ಬಿಡಿಸೋ ಕಾರ್ಯಕ್ರಮವನ್ನು ಮಾಡ್ತೀವಿ.
ವರದಿ ಗಿರೀಶ್, Nandi TV, Chintamani.
Bagepalli ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಯ ಮುಂದೆ ಫೆಬ್ರವರಿ ಹತ್ತರಂದು ಅಂದರೆ ಗುರುವಾರ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನ ಮೂರು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದ್ದು, ಇದರ ಭಾಗವಾಗಿ ಇಂದು ಪ್ರಚಾರದ ಆಂದೋಲನಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ.
ಸಾಗುವಳಿ ಚೀಟಿ ಕೊಡುವಲ್ಲಿ ಭ್ರಷ್ಟಾಚಾರ ನಡೆಸುತ್ತಿರುವ ಶಾಸಕರಿಗೆ ಧಿಕ್ಕಾರ. ಸಾಗುವಳಿ ಚೀಟಿ ಕೊಡುವಲ್ಲಿ ಭ್ರಷ್ಟಾಚಾರ ನಡೆಸುತ್ತಿರುವ
ಸಿಪಿಎಂ ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ ಮಾತನಾಡಿ, ಅನುಭವದಲ್ಲಿ ಇರುವ ರೈತರಿಗೆ ದರಖಾಸ್ತು ಸಮಿತಿ ಮೂಲಕ ಜಮೀನು ನೀಡಬೇಕಾಗಿರುವ ದರಖಾಸ್ತು ಸಮಿತಿ ಅಧ್ಯಕ್ಷರಾದ ಶಾಸಕ ಸುಬ್ಬಾರೆಡ್ಡಿ ಭೂದಂಧೆಯಲ್ಲಿ ತೊಡಗಿಸಿಕೊಂಡು ಹಿಂಬದಿಯಿಂದ ರೈತರಿಗೆ ಕಿರುಕುಳ ಕೊಟ್ಟು ಬೆದರಿಕೆ ಹಾಕುವ ಮೂಲಕ ರೈತರಿಂದ ಅಕ್ರಮವಾಗಿ ಜಮೀನುಗಳನ್ನು ವಶಪಡಿಸಿಕೊಂಡು ಅನ್ಯಾಯ ಮಾಡುತ್ತಿದ್ದಾರೆ. ಒಂದೊಂದು ಕಡೆ ಗುಡಿಬಂಡೆ ತಾಲೂಕಿನ ಸೋಮ್ಲಾಪುರ ಗ್ರಾಮದಲ್ಲಿ ಎಸ್ಸಿ ಎಸ್ಟಿ ಜನಾಂಗದವರು ಉಳುಮೆ ಮಾಡಿಕೊಳ್ಳುತ್ತಿರುವ ಜಮೀನಿನ ಹಂಚಿಕೆ ಬಗ್ಗೆ ಖುದ್ದು ಶಾಸಕರಿಗೆ ವಿಧಾನಸೌಧದ ಅಧಿವೇಶನದಲ್ಲೇ ಚರ್ಚೆ ಮಾಡಿದ್ದಾರೆ. ಅದೇ ಜಮೀನನ್ನ ಶಾಸಕರು ವ್ಯವಸ್ಥಿತವಾಗಿ ಬುಧವಾರ ಸಂಬಂಧಿಕರ ಹೆಸರಿಗೆ ನೋಂದಣಿ ಮಾಡಿಸಿಕೊಂಡಿರುವುದು ಯಾವ ನ್ಯಾಯ ಎಂಬುದನ್ನು ಸಿಪಿಎಂ ಪಕ್ಷ ಪ್ರಶ್ನಿಸುತ್ತಿದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಸಿಪಿಎಂ ಮುಖಂಡರಾದ ಚನ್ನರಾಯಪ್ಪ, ಜಿಟಿ ಮುನಿಸ್ವಾಮಿ, ಸೋಮಶೇಖರ್, ವಾಲ್ಮೀಕಿ ಅಶ್ವತ್ಥಪ್ಪ, ರಾಮಲಿಂಗಪ್ಪ, ಜಿ ಕೃಷ್ಣಪ್ಪ, ಬಿಲ್ಲೂರು ನಾಗರಾಜು, ಮುನಿಯಪ್ಪ, ರಫೀಕ್, ಜಿ ಮುಸ್ತಫಾ ಮತ್ತಿತರರು ಇದ್ದರು.
ಮೂವತ್ತು ನಲವತ್ತು ವರ್ಷಗಳಿಂದ ತಮ್ಮ ಜೀವನೋಪಾಯಕ್ಕಾಗಿ ಸರ್ಕಾರಿ ಭೂಮಿಯನ್ನ ಉಳುಮೆ ಮಾಡಿ ಅದರಲ್ಲಿ ಜೀವನ ನಡೆಸುವಂತ ಸಂದರ್ಭದಲ್ಲಿ ಸರ್ಕಾರದ ಒಂದು ಆದೇಶದ ಮೇರೆಗೆ form number fifty, fifty three ಮತ್ತು ಫಿಫ್ಟಿ ಸೆವೆನ್ ನಮೂನೆಗಳಲ್ಲಿ ಆ ಒಂದು ದರಖಾಸ್ತಿಗಾಗಿ ಅರ್ಜಿ ಸಲ್ಲಿಸುವಂತ ಸಲ್ಲಿಸಿರುವಂತ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಲ್ಲಿಸಿದ್ರು ಕೂಡ ಕೇವಲ ನಾಮಕಾವಸ್ಥೆಗೆ ಮಾತ್ರ ಕೆಲವನ್ನು ಮಾತ್ರ ಮಂಜೂರು ಮಾಡಿದ್ದಾರೆ. ಆ ಮಂಜೂರು ಆಗಿರುವಂತಹ ಒಂದು ಜಮೀನುಗಳು ಕೂಡ ಇದುವರೆಗೂ ಕೂಡ ಕೋಡಿ ಮಾಡಿ ಅವರಿಗೆ ಸ್ಕೆಚ್ ನೀಡುವಂತ ಪರಿಸ್ಥಿತಿ ಮತ್ತೆ ಸರ್ಕಾರದ ತೀರ್ಮಾನ ಇದುವರೆಗೂ ಆಗಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಪ್ರತ್ಯೇಕವಾಗಿ Bagepalli ತಾಲೂಕಿನಲ್ಲಿರುವಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಒಂದು ಜನಾಂಗ.
ವರದಿ ಗೋಪಾಲರೆಡ್ಡಿ, Nandi ಟಿವಿ.
ವಕ್ಫ್ ಟ್ರಿಬ್ಯೂನಲ್ ನ್ಯಾಯಾಲಯದ ಆದೇಶವಿದ್ದರೂ ಸಹ ದಾದಾಪೀರ್ ಎಂಬುವ ವ್ಯಕ್ತಿ ನಾಮಫಲಕವನ್ನ ಕಿತ್ತು ಹಾಕಿ ಕಟ್ಟಡ ನಿರ್ಮಾಣ ಮಾಡಲು ಹೊರಟಿರುವ ವಿರುದ್ಧ ವಕ್ಫ್ ಆಸ್ತಿ ರಕ್ಷಣಾಧಿಕಾರಿಗಳಿಗೆ ದೂರನ್ನ ಸಲ್ಲಿಸಲಾಗಿದೆ.
ವಕ್ಫ್ ಟ್ರಿಬ್ಯೂನಲ್ ನ್ಯಾಯಾಲಯ ಆದೇಶಕ್ಕೆ don't care, ನಾಮಫಲಕ ಕಿತ್ತು ಹಾಕಿರುವವರ ವಿರುದ್ಧ ಕ್ರಮ ಜರುಗಿಸಲು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ದೂರು. Chintamani ತಾಲೂಕಿನ ಮುರುಗಮಲ್ಲ ಹೋಬಳಿಯ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಿಮ್ಮಕಾಯಿಲಹಳ್ಳಿ ಗ್ರಾಮದ ಹಜ್ರತ್ ಸೈಯದ್ ಜಲಾಲ್ ಕಾಕೇಶ ಮೌಲಾ ಬಾಬಾ ದರ್ಗಾ ಸಮೀಪ ಕರ್ನಾಟಕ ರಾಜ್ಯ ವಕ್ಫ್ಗೆ ಸೇರಿದ ಆಸ್ತಿ ಇದ್ದು, ಇದರಲ್ಲಿ ಎರಡು ಕೊಠಡಿಗಳು ಇರುತ್ತದೆ. ಆ ವಕ್ಫ್ ಆಸ್ತಿಗೆ ಸೇರಿದ ಎರಡೂ ಕೊಠಡಿಗಳನ್ನ ಸದರಿ ಗ್ರಾಮದ ದಾದಾಪೀರ್ ಎಂಬುವವರು ನೆಲಸಮಗೊಳಿಸಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗಿದ್ದು, ಇದನ್ನ ಪ್ರಶ್ನಿಸಿ ದರ್ಗಾ ಸಮಿತಿಯ ಅಧ್ಯಕ್ಷರು ಹಾಗೂ ವಕ್ಫ್ ಬೋರ್ಡ್ ಕರ್ನಾಟಕ ರಾಜ್ಯ ವಕ್ಫ್ ಟ್ರಿಬ್ಯೂನಲ್ ಕೋರ್ಟ್ ಮೆಟ್ಟಿಲೇರಿದ್ದರು. ಕರ್ನಾಟಕ ರಾಜ್ಯ ವಕ್ಫ್ ಟ್ರಿಬ್ಯೂನಲ್ ಕೋರ್ಟ್ ಬೆಂಗಳೂರು ವಕ್ಫ್ ಬೋರ್ಡ್ ಪರ ತೀರ್ಪು ನೀಡಿ ತಡೆಯಾಜ್ಞೆ ಮಾಡಿ ಆದೇಶ ಹೊರಡಿಸಿತು. ಆ ಆದೇಶಕ್ಕೆ ಲೆಕ್ಕಿಸದೆ ಸದರಿ ಗ್ರಾಮದ ದಾದಾಪೀರ್ ಅವರು ಸದರಿ ಸ್ಥಳದಲ್ಲಿ ವಕ್ಫ್ ಮಂಡಳಿಯ ಬೋರ್ಡ್ ಕಿತ್ತು ಹಾಕಿ ಕಟ್ಟಡ ನಿರ್ಮಾಣ ಮಾಡಲು ಮುಂದಾದ ಕಾರಣ ಇವರುಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮ ಜರುಗಿಸಬೇಕೆಂದು Chikkaballapur ಜಿಲ್ಲಾ ವಕ್ಫ್ ಬೋರ್ಡ್ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಲಿಖಿತ ಮೂಲಕ ದೂರನ್ನ ನೀಡಿದ್ದಾರೆ. ವರದಿ ಗಿರೀಶ್, Nandi TV, Chintamani.
ಕಂದಾಯ ಅಧಿಕಾರಿಗಳಿಂದ ಮೂಲಭೂತ ಸೌಕರ್ಯಗಳ ಒತ್ತಾಯಿಸಿ ಫೆಬ್ರವರಿ ಹತ್ತರಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಮೂಲಭೂತ ಸೌಕರ್ಯಗಳ ಬೇಡಿಕೆ ಮತ್ತು ಸೇವಾ ವಿಷಯಗಳ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಕಂದಾಯ ನೌಕರರ ತಾಲೂಕು ಅಧ್ಯಕ್ಷ ಗೋಕುಲ್ ತಿಳಿಸಿದ್ದಾರೆ. ಫೆಬ್ರವರಿ ಹತ್ತರಿಂದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಕಂದಾಯ ಅಧಿಕಾರಿಗಳು ಹಾಗೂ ಗ್ರಾಮದ ಸಹಾಯಕರು ಸೇರಿದಂತೆ ಎಲ್ಲಾ ಸಹ ನಮ್ಮ ನೌಕರರು ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಳ್ಳುತ್ತಾರೆ. ಆದ್ದರಿಂದ ಸಾರ್ವಜನಿಕರು ನಮ್ಮ ಹೋರಾಟಕ್ಕೆ ಎಲ್ಲರೂ ಸಹ ಸಹಕಾರ ನೀಡಬೇಕು ಎಂದು ಈ ಸಂದರ್ಭದಲ್ಲಿ ಕೋರುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ಸಂಘ ಬೆಂಗಳೂರು ನಮ್ಮ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರ ಒಂದು ನಿರ್ದೇಶನದಂತೆ ನಾವು ಹತ್ತನೇ ತಾರೀಕಿಂದ ಗ್ರಾಮ ಲೆಕ್ಕಿಗರು ಏನಿದ್ದೀವಿ ಕರ್ನಾಟಕದಾದ್ಯಂತ ಏಕಕಾಲದಲ್ಲಿ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳೇನಿದೆ ಅದನ್ನ ನ್ಯಾಯಯುತವಾಗಿ ಬಗೆಹರಿಸಬೇಕು, ಅದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ಈ ಅನಿರ್ದಿಷ್ಟಾವಧಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಆ ಎಲ್ಲ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಹಾಗೂ ಕಂದಾಯ ಇಲಾಖಾ ನೌಕರರ ಸಂಘ, ಗ್ರಾಮ ಸಹಾಯಕರ ಸಂಘ ಸಮೇತ ನಮಗೆ ಒಂದು ಸಹಕಾರವನ್ನು ವ್ಯಕ್ತಪಡಿಸಿದೆ. ಈ ಒಂದು ಮುಷ್ಕರ ಯಶಸ್ವಿ ಆಗಬೇಕು ಅಂತ ನಾವು ಎಲ್ಲರಲ್ಲೂ ಸಹ ಕೇಳ್ಕೊಳ್ತೀನಿ. ಪತ್ರಕರ್ತರಲ್ಲೂ ಸಹ ಪತ್ರ ಪತ್ರಕರ್ತರು ಸಹ ಈ ಮುಷ್ಕರಕ್ಕೆ ನಮ್ಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.